ಹಲೋ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇವರ ಕುರಿತು ಆಳವಾದ ಪ್ರೀತಿಯಿಂದ ಭಕ್ತಿಪೂರ್ವಕವಾಗಿ ಭಜನೆ ಮಾಡುತ್ತಾ ಭಗವಂತನ ನಾಮ ಸಂಕೀರ್ತನೆಯ ಮಹಾ ಚಳುವಳಿಯನ್ನೇ ಹುಟ್ಟುಹಾಕಿದ ಚೈತನ್ಯರ ಲೀಲೆಗೆ ಅವರ ಶಿಷ್ಯರೇ ಚೈತನ್ಯ ಮಹಾಪ್ರಭುಗಳೆಂದು ಅವರ ಗುಣಗಾನ ಮಾಡಿದರು. ಆ ಭಗವಂತನನ್ನ ಮೆಚ್ಚಿಸೋಕೆ ವೇದೋಪನಿಷತ್ತಿನ ಜ್ಞಾನ ಭಂಡಾರವೇ ಇರಬೇಕಾಗಿಲ್ಲ, ಸಂಪೂರ್ಣ ಶರಣಾಗತಿಯ ಭಕ್ತಿ ಇರಬೇಕಷ್ಟೇ ಎಂದ ಮಹಾನ್ ಚೇತನ ಅವರು. ಅವರ ಜೀವನದ ಕೆಲವೊಂದಷ್ಟು ಸಂಗತಿಗಳನ್ನ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಹದಿನೈದನೇ ಶತಮಾನದ ಹೊತ್ತಿಗೆ ಅಂದ್ರೆ ಸಾವಿರದ ನಾನ್ನೂರ ಎಂಬತ್ತಾರರಲ್ಲಿ ಫಾಲ್ಗುಣಿ ಹುಣ್ಣಿಮೆಯ ರಾತ್ರಿ ಬಂಗಾಳದ ನವದ್ವೀಪ ನಗರದ ಶ್ರೀಧಾಮ ಮಾಯಾಪುರದಲ್ಲಿ ಚೈತನ್ಯರ ಜನನವಾಗತ್ತೆ. ತಂದೆ ಜಗನ್ನಾಥ ಮಿಶ್ರ ಪಂಡಿತರು, ತಾಯಿ ಶಚಿದೇವಿ ಮಹಾನ್ ದೈವ ಭಕ್ತೆ. ತಂದೆ ತಾಯಿಯರ ಹತ್ತನೇ ಮಗುವಾಗಿ ಚೈತನ್ಯರ ಜನನವಾಗತ್ತೆ. ಹುಟ್ಟು ಹೆಸರು ವಿಶ್ವಂಭರ. ಗೌರವರ್ಣದವರಾಗಿದ್ರಿಂದ ಗೌರಾಂಗ ಅಂತ ಕರೀತಿದ್ರು. ಹಾಗೆ ಬೇವಿನ ಮರದ ಕೆಳಗೆ ಹುಟ್ಟಿದ್ರಿಂದ ನಿಮಾಯಿ ಅಂತಲೂ ಜೊತೆಗೆ ಇನ್ನೆರಡು ಹೆಸರುಗಳು ಇದ್ದವು. ಬಾಲಕರಾಗಿದ್ದ ಚೈತನ್ಯರಿಗೆ ತೊಟ್ಟಿಲಲ್ಲಿ ಮಲಗಿದ್ದಾಗ ಅತ್ತರೆ ಹರಿನಾಮ ಹಾಡಿದರೆ ಸಾಕು, ಶಿಶು ಶಾಂತವಾಗ್ತಿತ್ತು. ಸ್ವಲ್ಪ ದೊಡ್ಡವರಾದ ಮೇಲೂ ಅಷ್ಟೇ ಚೈತನ್ಯರು ಆಗಾಗ ಒಂದೇ ಸಮನೆ ಅಳ್ತಿದ್ರು. ಹರಿಬೋಲ್ ಅಂದ್ರೆ ಅಳು ನಿಲ್ಲಿಸಿಬಿಡ್ತಿದ್ರು. ಅದರಿಂದಾಗಿ ಅವರ ಮನೆಯಲ್ಲಿ ಸದಾ ಹರಿಬೋಲ್ ಘೋಷ ಹೊಮ್ಮುತ್ತಲೇ ಇರ್ತಿತ್ತು. ಅವರ ಬಾಲ್ಯದಲ್ಲಿ ಅಸಾಧಾರಣ ಎನಿಸುವಂತಹ ಅನೇಕ ಸಂದರ್ಭಗಳು ಕುಚೇಷ್ಟಿಯಂತೆ ಮೇಲುನೋಟಕ್ಕೆ ಕಂಡುಬಂದರೂ ಆಳವಾಗಿ ಯೋಚಿಸಿದರೆ ವಿಶೇಷ ಅರ್ಥ ಉಳ್ಳ ಘಟನೆಗಳು ನಡೆದುವು. ಅತಿ ಮುಗ್ಧ ಅನಿಸಿದರೂ ಅಸಾಮಾನ್ಯ ಪ್ರತಿಭೆ ಉಳ್ಳವರಾಗಿದ್ದರು. ಚೈತನ್ಯರು ಎಷ್ಟು ಪ್ರತಿಭಾವಂತರಂದ್ರೆ ಹದಿನಾರನೇ ವಯಸ್ಸಿಗೆ ಅವರು ತಮ್ಮ ಊರಿನಲ್ಲಿ ಚತುಷ್ಪಾಠಿ ಅಂದ್ರೆ ಹಳ್ಳಿಯ ಶಾಲೆಯನ್ನ ಆರಂಭಿಸಿದ್ರು. ಅವರ ಪಾಠದಲ್ಲಿ ಶ್ರೀಕೃಷ್ಣನ ಗುಣಗಾನವೇ ಇರ್ತಿತ್ತು. ಹೀಗೆ ನವದ್ವೀಪದಲ್ಲಿ ಅವರು ನಾಮ ಸಂಕೀರ್ತನೆಯ ಮೂಲಕ ಲೋಕ ಶಿಕ್ಷಣವನ್ನ ಆರಂಭಿಸಿದ್ರು. ಕಲಿಯುಗದಲ್ಲಿ ಯಜ್ಞ ಯಾಗಗಳನ್ನ ಕ್ರಮಬದ್ಧವಾಗಿ ಮಾಡುವುದು ಕಷ್ಟ. ಅಂತಹ ಸಮರ್ಥ ಬ್ರಾಹ್ಮಣರು ದೊರೆಯುವುದು ಅದಕ್ಕಿಂತಲೂ ಕಷ್ಟ. ಆದರೆ ದೇವರು ಪ್ರೇಮಮಯಿ, ಅವನು ನಾಮಜಪಕ್ಕೆ ಒಲಿಯುತ್ತಾನೆ, ಅದೇ ಯಜ್ಞ ಎಂದು ಚೈತನ್ಯರು ಹೇಳಿದರು. ಆದರೆ ಅವರನ್ನ ಒಪ್ಪದ ಸಂಪ್ರದಾಯವಾದಿಗಳು ಅಸೂಯೆ ಪಡುವವರಿಂದ ಎದುರಾಗುತ್ತಿದ್ದ ಸಮಸ್ಯೆಗಳನ್ನ ಮಹಾಪ್ರಭುಗಳು ಶಾಂತ ಚಿತ್ತರಾಗಿಯೇ ಎದುರಿಸಿದರು. ಅವರ ಪ್ರೇಮಮಯ ಭಕ್ತಿ ಆ ಎಲ್ಲ ಸಂಕಷ್ಟಗಳಿಂದ ಅವರನ್ನ ಪಾರು ಮಾಡ್ತು. ಚೈತನ್ಯರ ನಾಮ ಸಂಕೀರ್ತನ ಒಂದು ಚಳುವಳಿಯಂತೆ ಹಬ್ಬತೊಡಗ್ತು. ಶ್ರೀಲಾ ನಿತ್ಯಾನಂದ ಪ್ರಭು, ಠಾಕೂರ ಹರಿದಾಸ, ಅದ್ವೈತ ಪ್ರಭು, ಶ್ರೀನಿವಾಸ ಠಾಕೂರ ಮುಂತಾಗಿ ಅನೇಕರು ಚೈತನ್ಯರ ಜೊತೆ ಕೈಜೋಡಿಸಿದ್ರು. ಲೌಕಿಕ ಭೋಗಕ್ಕಿಂತ ಭಕ್ತಿಯೋಗ ಹಿತಕರ, ಆತ್ಮೋದ್ಧಾರದ ಸರಳ ಸುಂದರ ಮಾರ್ಗ ಎಂದು ತೋರಿಸಿಕೊಟ್ರು. ಕೆಟ್ಟ ಚಟಗಳಿಂದ ದೂರವಾಗಿ ಪರಿಶುದ್ಧವಾಗಿ ಬಾಳುವಂತೆ ಬೋಧಿಸಿದ್ರು. ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಚೈತನ್ಯರು ವಿದ್ಯುಕ್ತವಾಗಿ ಸನ್ಯಾಸ ಸ್ವೀಕರಿಸ್ತಾರೆ. ಸನ್ಯಾಸ ಧರ್ಮವನ್ನ ಕಟ್ಟುನಿಟ್ಟಾಗಿ ಪಾಲಿಸ್ತಾರೆ.
ಆರು ಗೋಸ್ವಾಮಿಗಳು ಹಾಗೂ ಇನ್ನು ಕೆಲವು ಶಿಷ್ಯರನ್ನ ಸಂಕೀರ್ತನ ಪ್ರಚಾರಕ್ಕೆ ಪ್ರಭುಗಳು ನಿಯೋಜಿಸಿದರು. ಸ್ವತಃ ಚೈತನ್ಯರು ದಕ್ಷಿಣ ಭಾರತದಲ್ಲೂ ಮಹಾರಾಷ್ಟ್ರ ಹಾಗೂ ಇನ್ನಿತರ ಅನೇಕ ಪ್ರದೇಶಗಳಲ್ಲೂ ಸಂಚರಿಸಿ ಹರಿನಾಮ ಸುಧೆ ಹರಿಸಿದರು. ತಾಯಿ ಬಯಸಿದಂತೆ ಪುರಿಯನ್ನ ತಮ್ಮ ಕಾರ್ಯ ಕೇಂದ್ರವನ್ನಾಗಿ ಮಾಡಿಕೊಂಡ್ರು. ಆ ಪುಣ್ಯಕ್ಷೇತ್ರದಲ್ಲಿ ಆರಂಭದಲ್ಲಿ ಅನೇಕ ವಿರೋಧಗಳನ್ನ ಎದುರಿಸಬೇಕಾಯಿತು. ದೇವರೊಂದಿಗೆ ಮಾನವನ ಸಂಬಂಧ ಶಾಶ್ವತವಾದುದು. ಭಕ್ತಿಪೂರ್ಣ ಸೇವೆಯಿಂದ ಪರಮಾತ್ಮನ ಪ್ರೀತಿ ಪಡೆಯುವ ಪ್ರಯತ್ನ ನಮ್ಮದಾಗಬೇಕು ಎಂಬ ಪ್ರಾಯೋಗಿಕ ಪರಿಹಾರವನ್ನ ಪ್ರಪಂಚಕ್ಕೆ ನೀಡಿದ ಪೂಜ್ಯರು ಮಹಾಪ್ರಭುಗಳು. ವರ್ಣಭೇದ ಸಾಮಾಜಿಕ ಅಪರಾಧ. ವಾಸ್ತವವಾಗಿ ಆಧ್ಯಾತ್ಮದ ಅತ್ಯುನ್ನತ ಅನುಭವಕ್ಕೆ ಅಂತಹ ಅಡೆ ತಡೆಗಳೇ ಇಲ್ಲ ಎಂದು ಎಲ್ಲೆಡೆ ಎಲ್ಲರನ್ನೂ ದೇವರ ಮಮತೆಯ ಮಡಿಲಿಗೆ ಮನದುಂಬಿ ಆಹ್ವಾನಿಸಿದರು. ಸತ್ಸಂಗ, ಹರಿಸಂದೇಶ, ಶ್ರವಣ ಮತ್ತು ಹರಿಸಮರ್ಪಣ ಭಕ್ತರ ಸಾಧನಾ ಮಾರ್ಗದ ಮೂರು ಮುಖ್ಯ ಸಂಗತಿಗಳೆಂದು ಅವರು ತೋರಿಸಿಕೊಟ್ರು. ಭಾಗವತದ ಪಠಣ ಇನ್ನೊಂದು ಮುಖ್ಯ ಉಪಾಯ. ಜಗನ್ನಾಥನ ಅನುಗ್ರಹ, ಜಗದ್ವಿಖ್ಯಾತಿ ಎರಡೂ ಲಭಿಸಿದ್ವು. ಶ್ರೀ ಚೈತನ್ಯರು ಭಗವಂತನ ಮೇಲಿನ ತಮ್ಮ ಪ್ರೇಮಮಯ ಸಂದೇಶವನ್ನ ಸಕಲ ಜನರಿಗೆ ನೀಡುತ್ತಾ ದೇಶಾದ್ಯಂತ ಸಂಚರಿಸುತ್ತಿದ್ದ ಕಾಲ ಅದು. ವೃಂದಾವನದಿಂದ ಹಿಂದಿರುಗುವಾಗ ವಾರಣಾಸಿಗೆ ಬರ್ತಾರೆ. ತಮ್ಮ ಪ್ರಿಯ ಶಿಷ್ಯರ ಮನೆಯಲ್ಲಿ ತಂಗುತ್ತಾರೆ. ಆ ಕಾಲದಲ್ಲಿ ಶ್ರೀ ಪ್ರಕಾಶಾನಂದ ಸರಸ್ವತಿ ಎಂಬ ವಿದ್ವಾಂಸರು ಇಡೀ ವಾರಣಾಸಿಯಲ್ಲಿ ಮಾನ್ಯತೆ ಪಡೆದಿದ್ದವರು. ಚೈತನ್ಯರು ಎಲ್ಲಿರುವರೋ ಅಲ್ಲಿ ಅವರ ಸುತ್ತಲೂ ಭಕ್ತ ಸಮುದಾಯ, ಹಾಡುಗಳ ಸುಶ್ರಾವ್ಯ ಗಾಯನ, ಭಗವಂತನ ಗುಣಗಾನ. ಆ ಸರಳ ಭಕ್ತರಿಗೆ ಪ್ರಭುಗಳು ಸಾಕ್ಷಾತ್ ನಾರಾಯಣನೇ ಸರಿ. ಇವೆಲ್ಲವೂ ಪ್ರಕಾಶಾನಂದರ ಕಿವಿ ತಲುಪಿತು. ವೇದಾಂತದ ಮಹಾವಿದ್ವಾಂಸರಾದ ಅವರಿಗೆ ಚೈತನ್ಯರ ಈ ಹೊಸ ಬಗೆಯ ಸಂಕೀರ್ತನ ಭಕ್ತಿಯ ಆಂದೋಲನ ಕಿಂಚಿತ್ತೂ ಇಷ್ಟವಾಗಲಿಲ್ಲ. ಅನಕ್ಷರಸ್ಥ ಜನರು ನಾಮ ಸಂಕೀರ್ತನೆಯಿಂದ ಭಗವಂತನನ್ನ ಪಡೆಯಬಹುದಂತೆ, ಇದೇಕೋ ಅತಿಯಾಯಿತು ಎನ್ನಿಸಿರಬೇಕು ಅವರಿಗೆ. ತಮ್ಮ ಗುಂಪಿನಲ್ಲಿ ಈ ಕುರಿತು ಮಾತನಾಡುವಾಗ ಶ್ರೀ ಚೈತನ್ಯರ ಬಗೆಗೆ ಹಗೂರವಾದ ಅಪಹಾಸ್ಯದ ಮಾತನಾಡಿದರು. ಉನ್ಮತ್ತ ಭಾವದಲ್ಲಿ ಹಾಡಿ ಕುಣಿಯುವ ಇಂತಹ ಜನರು ವೇದವನ್ನ ಅರಿತವರಲ್ಲ ಎಂದು ಸರಸ್ವತಿಯವರ ವಾದ. ಅದನ್ನಾಲಿಸಿದ ಅಲ್ಲೇ ಇದ್ದ ಚೈತನ್ಯರ ಶಿಷ್ಯನಿಗೆ ತುಂಬಾ ಬೇಸರವಾಗತ್ತೆ. ಆತ ಶ್ರೀ ಚೈತನ್ಯರ ಬಳಿ ಬಂದು ತನ್ನ ಮನಸ್ಸಿಗಾದ ನೋವನ್ನ ಹೇಳಿಕೊಂಡ. ಚೈತನ್ಯರು ಸುಮ್ಮನೆ ನಕ್ಕರು. ಚೈತನ್ಯರ ಭಕ್ತರಿಗೆ ಸಮಾಧಾನವಾಗಲಿಲ್ಲ. ಮಹಾಪ್ರಭುಗಳ ಒಪ್ಪಿಗೆ ಪಡೆದು ಒಂದು ದೊಡ್ಡ ಸಭೆಯನ್ನ ಏರ್ಪಡಿಸ್ತಾರೆ. ಆ ಸಭೆಗೆ ಕಾಶಿಯ ಸಮಸ್ತ ಸಾಧು ಸನ್ಯಾಸಿಗಳನ್ನ ಆಮಂತ್ರಿಸಲಾಗಿತ್ತು. ಅವರೆಲ್ಲ ಬಂದು ಆಸೀನರಾದ ಬಳಿಕ ಚೈತನ್ಯರು ಬರ್ತಾರೆ. ಸಭೆಯಲ್ಲಿದ್ದ ಸನ್ಯಾಸಿಗಳಿಗೆ ಅತ್ಯಂತ ವಿನಯದಿಂದ ಕೈಮುಗಿದು ಆ ಸನ್ಯಾಸಿಗಳ ಕೆಳ ಸಾಲಿನಲ್ಲಿ ಕುಳಿತುಕೊಳ್ತಾರೆ. ಸಾಧುಗಳು ಆಶ್ಚರ್ಯಚಕಿತರಾದರು. ಪ್ರಕಾಶಾನಂದ ಸರಸ್ವತಿಯವರು ಹೀಗೇಕೆ ಮಾಡ್ತಿದ್ದೀರಿ, ಬನ್ನಿ ನಮ್ಮ ಜೊತೆ ಕುಳಿತುಕೊಳ್ಳಿ ಅಂತ ಆಹ್ವಾನಿಸ್ತಾರೆ. ಚೈತನ್ಯರು ವಿನಮ್ರತೆಯಿಂದ, ಎಲ್ಲಾದ್ರೂ ಉಂಟೆ, ನನ್ನಂತಹ ಕ್ಷುದ್ರ ವ್ಯಕ್ತಿ ತಮ್ಮ ಸಾಲಿನಲ್ಲಿ ಕೂಡಲಾದೀತೆ, ಇಲ್ಲಿ ಅನುಕೂಲವಾಗಿದೆ ಎನ್ನುತ್ತಾರೆ.
ತದನಂತರ ಪ್ರಕಾಶಾನಂದ ಸರಸ್ವತಿಯವರೇ ಮುಂದು ಬಂದು ಚೈತನ್ಯರ ಕೈ ಹಿಡಿದು ತಮ್ಮೆಲ್ಲರ ಜೊತೆ ಕೂರಿಸ್ಕೊಳ್ತಾರೆ. ನಂತರ ಕೇಳ್ತಾರೆ, ತಾವು ಶ್ರೀ ಕೇಶವ ಭಾರತಿಯವರ ಪ್ರಿಯ ಶಿಷ್ಯರು, ವೇದಾಧ್ಯಯನ ಅಧ್ಯಾಪನ ಬಿಟ್ಟು ಹೀಗೆ ಗಾನ ನರ್ತನಗಳಲ್ಲಿ ತೊಡಗುವುದು ಸರಿನಾ? ನೃತ್ಯ, ಸಂಗೀತ, ಸಂಕೀರ್ತನೆ ಇವೆಲ್ಲ ಭಾವುಕರ ಸಂಗತಿಗಳು, ಸನ್ಯಾಸಿಗೆ ಸರಿಯಾದುದಲ್ಲ ಅಲ್ಲವೇ ಎನ್ನುತ್ತಾರೆ. ಅದಕ್ಕೆ ಶ್ರೀ ಚೈತನ್ಯರು ಅವರಿಗೆ ತಲೆಬಾಗಿ ಉತ್ತರಿಸ್ತಾರೆ, ನೀವು ಹೇಳುತ್ತಿರುವುದು ಅಕ್ಷರಶಃ ಸರಿಯಾಗಿದೆ, ಆದರೆ ನನ್ನ ಕಥೆಯೇ ಬೇರೆ. ನನಗೆ ವೇದಾಧ್ಯಯನ ತಲೆಗೆ ಹತ್ತಲಿಲ್ಲ. ಸಾಕಷ್ಟು ನೋಡಿದ ಮೇಲೆ ಪೂಜ್ಯ ಗುರುಗಳು ನನ್ನನ್ನ ಪಕ್ಕಕ್ಕೆ ಕರೆದು ನೀನೊಬ್ಬ ಕಡು ಮೂರ್ಖ ಅಂತ ಹೇಳಿದ್ರು. ವೇದಾಧ್ಯಯನ ನನ್ನಿಂದ ಸಾಧ್ಯವೇ ಇಲ್ಲ ಎಂದು ಅವರಿಗೆ ಮನವರಿಕೆಯಾಗಿಬಿಟ್ಟಿತು. ನನ್ನಂತಹ ಪಾಮರರಿಗೆ ಇನ್ನೇನು ಹಾದಿ ಎಂದು ಕಾಲಿಗೆ ಬಿದ್ದು ಕೇಳ್ತಕ್ಕೆ ಅವರು ಶ್ರೀಕೃಷ್ಣ ನಾಮವನ್ನ ಜಪಿಸು, ಅಷ್ಟೇ ಸಾಕು, ವೇದಗಳು ನಿನಗಲ್ಲ ಎಂದು ಸ್ಪಷ್ಟವಾಗಿ ಹೇಳಿಬಿಟ್ರು. ಸಭೆಯಲ್ಲಿ ನೆರೆದಿದ್ದ ಸನ್ಯಾಸಿಗಣ ಚೈತನ್ಯರ ವಿವರಣೆಯನ್ನ ಕೌತುಕದಿಂದ ಆಲಿಸ್ತಿತ್ತು. ಚೈತನ್ಯರ ವೇದಜ್ಞಾನ ಮಿತವಾದುದೆಂದು ಒಳಗೊಳಗೆ ಸಂತೋಷ ಪಡ್ತಿದ್ರು. ಹಾಗೆ ಚೈತನ್ಯರು ತಮ್ಮ ಮಾತನ್ನ ಮುಂದುವರಿಸಿ ಹೇಳ್ತಾರೆ, ನನ್ನ ಗುರುಗಳು ನನಗೆ ಹೀಗೆ ಹೇಳಿದ್ರು, ನಿನಗೆ ಶಾಸ್ತ್ರಗಳ ಗೊಡವೆ ಬೇಡ, ನಾಮ ಜಪದಿಂದಲೇ ಕೃಷ್ಣನನ್ನ ಪಡೆಯಲು ಸಾಧ್ಯವಿದೆ, ಅದನ್ನೇ ಸಾಧಿಸು, ನಡೆ, ಕಲಿಯುಗದಲ್ಲಿ ಇನ್ನಾವ ಹಾದಿಯೂ ಇಲ್ಲ ಇಲ್ಲ ಎಂದು ಬಿಟ್ರು. ಇಷ್ಟು ಹೇಳಿದ ಮೇಲೆ ಗುರು ಆಜ್ಞೆ ಮೀರಲು ಸಾಧ್ಯನ? ಹರಿನಾಮ ಜಪಿಸುತ್ತಾ ಹುಚ್ಚನಾಗಿ ಬಿಟ್ಟೆ. ಮೈಮರೆತು ನಗುವೆ, ಹಾಡುವೆ, ಕುಣಿಯುವೆ, ಇದೆಂತಹ ಸ್ಥಿತಿ ತಂದು ಬಿಟ್ಟಿರಿ ಎಂದು ಗುರುಗಳ ಬಳಿ ಸಿಟ್ಟು ದುಃಖದಿಂದ ಹೋದರೆ ಅವರು ಕಣ್ಣಲ್ಲಿ ನೀರು ತುಂಬಿಕೊಂಡು, ಎಂತಹ ಭಾಗ್ಯಶಾಲಿಯಪ್ಪ ನೀನು, ನಿನ್ನ ಪ್ರೀತಿಯಿಂದ ಹರಿಯನ್ನೇ ಪಡೆದುಕೊಂಡಿಯಲ್ಲ, ಹುಚ್ಚಲ್ಲ ಇದು ಮಗು, ಇದು ಹುಚ್ಚೆ ಆದರೆ ಅದು ಹೆಚ್ಚಾಗಲಿ ಬಿಡುವೆಂದು ಸನ್ಯಾಸಿಗಳೇ ನನ್ನ ಕತೆ ಹೀಗಿದೆ ಎಂದು ಮಾತು ಮುಗಿಸುತ್ತಿದ್ದಂತೆ ಚೈತನ್ಯರನ್ನ ಪ್ರಶ್ನಿಸುವವರ ಗತ್ತು ಗದ್ದಲವೆಲ್ಲ ನೆರೆದಿದ್ದವರಲ್ಲಿ ಇಳಿದು ಹೋಗಿತ್ತು. ವೇದ ಪುರುಷನನ್ನೇ ಕಂಡುಕೊಂಡವರಿಗೆ ವೇದದ ಅಗತ್ಯ ಉಳಿದೀತೆ ಎಂದು ಚೈತನ್ಯರಿಗೆ ಶರಣಾದರು. ಮಹಾಪ್ರಭುಗಳು ಅವರಿಗೆ ಹರಿನಾಮವನ್ನ ಕೊಟ್ಟು ಅವರನ್ನು ಹುಚ್ಚರನ್ನಾಗಿ ಮಾಡಿಬಿಟ್ರು. ಭಗವಂತನೊಂದಿಗೆ ಶಾಶ್ವತವಾಗಿ ಸಂಬಂಧ ಇಟ್ಟುಕೊಳ್ಳುವುದು, ಅವನೊಂದಿಗೆ ಅನುದಿನದ ಅನುಸಂಧಾನ ಹಾಗೂ ಅವನ ಬಗೆಗೆ ಎಂದೂ ಕುಗ್ಗದ ಎಂದೆಂದಿಗೂ ಹಿಗ್ಗುವ ಪ್ರೀತಿಯ ಮಧುರ ಭಾವನೆ, ಇವೇ ಮುಖ್ಯ, ಇವೇ ಸತ್ಯ. ಇದನ್ನ ಹೊರತುಪಡಿಸಿ ವೇದಗಳಲ್ಲಿ ಹೇಳುವ ವಿಷಯಗಳು ಅನಗತ್ಯ, ಅಪ್ರಸ್ತುತ ಎಂದು ತಿಳಿದರು. ತಮ್ಮ ಹಿಂಬಾಲಕರಿಗೆ ಅವರು ಕೊಟ್ಟದ್ದು ದೇವರ ಕುರಿತು ಎಣೆಯಿಲ್ಲದ ಪ್ರೀತಿಯನ್ನ. ಕಾಲದ ಪ್ರಭಾವದಿಂದ ಈ ಭಕ್ತಿ ಮಾರ್ಗದಲ್ಲಿ ಗಾಢ ಅಂಧಕಾರವಿತ್ತು. ಚೈತನ್ಯರು ಆ ಪಥದ ಕತ್ತಲು ಸರಿಸಿ ಬೆಳಕು ಹರಿಸಿದ್ರು. ಅವರು ಭಗವಂತನ ಅವತಾರವೆಂದು ಭಕ್ತ ಭಾಗವತರು ತಲೆಬಾಗಿದ್ರು. ಶ್ರೀ ಚೈತನ್ಯರು ಬದುಕಿದ್ದು ನಲವತ್ತೆಂಟು ವರ್ಷಗಳು ಮಾತ್ರ. ಅವರ ಅಂತ್ಯ ಅತ್ಯಂತ ನಿಗೂಢಕರವಾಗಿದೆ. ತೋಟ ಗೋಪಿನಾಥನ ದೇವಾಲಯದಲ್ಲಿ ಸಂಕೀರ್ತನ ಮಾಡುತ್ತಲೇ ಅಲ್ಲಿಂದ ಅತ್ಯಾಶ್ಚರ್ಯವಾಗಿ ಕಣ್ಮರೆಯಾಗ್ತಾರೆ. ಅಲ್ಲಿಯ ಕೃಷ್ಣನಲ್ಲಿ ಅವರು ಐಕ್ಯರಾದರು ಎಂಬುದು ಭಕ್ತ ಭಾಗವತರ ನಂಬಿಕೆ.
ಚೈತನ್ಯ ಚರಿತಾಮೃತ ಮಹಾಪ್ರಭುಗಳ ಕುರಿತು ಕೃಷ್ಣದಾಸ ಕವಿರಾಜ ಗೋಸ್ವಾಮಿಯವರು ಜೀವನ ಚರಿತ್ರೆ ಬರೆದಿದ್ದಾರೆ. ಕೃಷ್ಣದಾಸರು ಕುಟುಂಬದ ಮನಸ್ತಾಪದಿಂದ ಬೇಸತ್ತು ವೃಂದಾವನಕ್ಕೆ ತೆರಳಿದಾಗ ಹಣ್ಣು ಹಣ್ಣು ಮುದುಕರು. ಅಲ್ಲಿ ಅವರಿಗೆ ಚೈತನ್ಯ ಪರಂಪರೆಯ ಪ್ರಮುಖ ಗೋಸ್ವಾಮಿಯವರ ಭೇಟಿಯಾಗತ್ತೆ. ಅವರೆಲ್ಲರ ಆಗ್ರಹದಂತೆ ಕವಿರಾಜರು ಚೈತನ್ಯ ಚರಿತಾಮೃತ ಬರೆದರು. ಅವರ ಆ ವಯೋಮಾನದಲ್ಲಿ ಇದೊಂದು ಪವಾಡ ಸದೃಶ್ಯ ಘಟನೆಯೇ ಸರಿ. ಇದನ್ನ ಮಹಾಪ್ರಭುಗಳ ಜೀವಿತದ ಕುರಿತ ಆಧಾರಕೃತಿ ಎಂದು ಹೇಳಲಾಗುತ್ತೆ. ಜೀವನದಾದ್ಯಂತ ಅಷ್ಟೊಂದು ಕಡೆ ಸಂಚರಿಸಿ ಜನಸಾಮಾನ್ಯರಿಗೆ ಉಪದೇಶಿಸಿ ಉದ್ಧರಿಸಿದ ಚೈತನ್ಯರು ಆ ಎಲ್ಲ ನುಡಿಗಳ ಸಾರ ಸರ್ವಸ್ವವನ್ನು ಕೇವಲ ಎಂಟು ಶ್ಲೋಕಗಳಲ್ಲಿ ಸಂಗ್ರಹಿಸಿ ನೀಡಿದ್ದಾರೆ. ಅದು ಶಿಕ್ಷಾಷ್ಟಕ ಎಂದು ಪ್ರಸಿದ್ಧವಾಗಿದೆ. ಶ್ರೀಕೃಷ್ಣನಲ್ಲಿ ಸಂಪೂರ್ಣ ಶರಣಾಗತಿಯನ್ನ ಅದು ಬೋಧಿಸುತ್ತೆ. ಗೀತೆಯಲ್ಲಿ ಭಗವಾನ್ ಶ್ರೀಕೃಷ್ಣ ಹೇಳಿದುದಕ್ಕೂ ಶತಮಾನಗಳ ಬಳಿಕ ಪ್ರಭು ಚೈತನ್ಯರು ನೀಡಿದ ಉಪದೇಶಗಳಿಗೂ ಯಾವುದೇ ಅಂತರವಿರಲಿಲ್ಲ. ಅಷ್ಟೇ ಅಲ್ಲ, ಅವು ಇಂದಿಗೂ ಪ್ರಸ್ತುತವಾಗಿವೆ. ಭಗವಂತನೇ ಭಕ್ತನಿಗೆ ಸದಾಕಾಲ ಆಸರೆ. ಅವನಿಗೆ ಶರಣಾಗಬೇಕೆಂಬುದೇ ಅಂತಿಮ ಸತ್ಯ, ಅದೇ ಆದಿ ಸತ್ಯ. ಜೀವಿಗಳಿಗೆ ಎಲ್ಲ ಅನುಗ್ರಹಗಳನ್ನು ನೀಡಬಲ್ಲದ್ದು ನಿನ್ನ ಪವಿತ್ರ ನಾಮವೊಂದೇ. ಭಗವಂತನ ಎಲ್ಲ ಆಧ್ಯಾತ್ಮಿಕ ಶಕ್ತಿಯೂ ಅವನ ನಾಮದಲ್ಲಿದೆ. ಅದನ್ನು ಸ್ಮರಿಸುತ್ತಾ ಅವನನ್ನು ಸುಲಭವಾಗಿ ಸಮೀಪಿಸಬಹುದು. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.